ಹಲೋ ನಮಸ್ಕಾರ. ಗಣೇಶ್ ಅವರ Krishnam Pranaya Sakhi ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಸಕ್ಸಸ್ ಕಂಡ ಬಳಿಕ OTTಗೆ ಯಾವಾಗ ಬರುತ್ತೆ, ಹಾಗೆಯೇ ಕರ್ನಾಟಕದಲ್ಲಿ ಎಷ್ಟು ಕೋಟಿ ಕಲೆಕ್ಷನ್ ಅನ್ನು ಮಾಡಲಿದೆ Thalapathy Vijay ಅವರ the goat ಎನ್ನುವ ಸಿನಿಮಾ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ನಮ್ಮ ಚಾನೆಲನ್ನು ಇದುವರೆಗೂ ನೀವು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಪ್ರತಿದಿನದ ಭಾರತೀಯ ಸಿನಿಮಾಗಳ ಅಪ್ಡೇಟ್ಸ್ ವಿಡಿಯೋವನ್ನು ಪಡೆದುಕೊಳ್ಳುವಲ್ಲಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟನ್ನು ಕೂಡ ಮಾಡಿ. ಹಾಗಾದರೆ ಡೈರೆಕ್ಟಾಗಿ ವಿಡಿಯೋವನ್ನು ಶುರು ಮಾಡುವ. KGF Chapter 2 cinema ಆದ ಬಳಿಕ ರಾಕಿಂಗ್ ಸ್ಟಾರ್ ಯಶ್ ಅವರ ತಯಾರಾಗ್ತಾ ಇರುವ ಬಿಗ್ ಬಜೆಟ್ ಸಿನಿಮಾವನ್ನು ಮಲಯಾಳಂ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರು ನಿರ್ದೇಶನ ಮಾಡ್ತಿದ್ದಾರೆ. ಸಿನಿಮಾದ ಮುಹೂರ್ತ ಹಾಗೆ ಚಿತ್ರೀಕರಣವನ್ನು ಸಿನಿಮಾ ತಂಡವು ಕಳೆದ ತಿಂಗಳೇ ಆರಂಭ ಮಾಡಿದ್ದಾರೆ. ಸಿನಿಮಾದ ಶೂಟಿಂಗ್ ಇದೀಗ ಭರದಿಂದಲೇ ಸಾಗ್ತಾಯಿತು. ಬರೋಬ್ಬರಿ 200 ದಿನಗಳ ಕಾಲದ ಚಿತ್ರೀಕರಣ ಈ ಸಿನಿಮಾಕ್ಕೆ ಒಟ್ಟಾಗಿ ಇದೆ. ಈ ಸಿನಿಮಾದಲ್ಲಿ ಮಹಿಳಾ ಪ್ರಧಾನ ಪಾತ್ರದಲ್ಲಿ ಕಿಯಾರಾ ಅಡ್ವಾಣಿ, ನಯನತಾರಾ, ಹುಮಾ ಖುರೇಶಿ, ತಾರಾ ಸುತಾರಿಯಾ ನಟಿಸಲಿದ್ದು, ಇದೀಗ ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇರುವ ತಮಿಳು ನಟಿ ನಯನತಾರಾ ಅವರು ಸಿನಿಮಾದ ಸೆಟ್ಗೆ ಜಾಯಿನ್ ಆಗಿದ್ದಾರೆ. ಈ ಕುರಿತು ಕನ್ಫರ್ಮ್ ಆಗಿರುವ ಮಾಹಿತಿ ಕೂಡ ಬಂದಿದೆ. ಸಿನಿಮಾದಲ್ಲಿ ಮಲಯಾಳಂ ನಟ ಶೈನ್ ಟೋಮ್ ಚಾಕೋ ಒಂದು ಪ್ರಮುಖ ಪಾತ್ರದಲ್ಲಿ ನಟಿಸುವ ಚಾನ್ಸಸ್ಗಳು ಕೂಡ ಇದೆ. ಸಿನಿಮಾವನ್ನು 2025ರ ಏಪ್ರಿಲ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಚಿತ್ರತಂಡವು ತಿಳಿಸಿದರೂ ಕೂಡ ಆ ಡೇಟ್ಗೆ ಸಿನಿಮಾವನ್ನು ಎಕ್ಸ್ಪೆಕ್ಟ್ ಮಾಡುವಂತಿಲ್ಲ. ನಟಿ ಮಾಲಾಶ್ರೀ ಅವರ ಹೊಸದೊಂದು ಸಿನಿಮಾದ ಚಿತ್ರೀಕರಣ ಇದೀಗ ಆರಂಭಗೊಂಡಿದೆ. ಈ ಸಿನಿಮಾದ ಶೂಟಿಂಗ್ ಕೂಡ ಇದೀಗ ಆರಂಭಗೊಂಡಿದ್ದು 2025ರಲ್ಲಿ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ನಟಿ ದೀಪಿಕಾ ದಾಸ್ ಅವರ ಹೊಸದಾದ ಸಿನಿಮಾದ ಅನೌನ್ಸ್ಮೆಂಟ್ ನಡೆದಿದ್ದು, ಪಾರು ಪಾರ್ವತಿ ಎಂದು ಚಿತ್ರಕ್ಕೆ ಹೆಸರಿಡಲಾಗಿದೆ. ಈ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅನ್ನು ಕೂಡ ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿದ್ದಾರೆ. Dhruva Sarja ಅವರ ಮಾರ್ಟಿನ್ ಎನ್ನುವ ಸಿನಿಮಾವು ಅಕ್ಟೋಬರ್ 11ಕ್ಕೆ ರಿಲೀಸ್ ಆಗ್ತಾ ಇದ್ದು, ಸಿನಿಮಾದ ಮೊದಲ ಹಾಡನ್ನು ಸಿನಿಮಾ ತಂಡವು ಇವತ್ತು ರಿಲೀಸ್ ಮಾಡಿದ್ದಾರೆ. ಮೊದಲ ಹಾಡು ಒಂದೊಳ್ಳೆಯ ರೀತಿಯಲ್ಲೇ ಬಂದಿದ್ದು ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ಮಣಿ ಶರ್ಮಾ ಎನ್ನುವರು ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದು, ಅದರ ಜೊತೆಗೆ ಸಿನಿಮಾದ ಪ್ರಮೋಷನ್ ಕೆಲಸಗಳನ್ನು ಕೂಡ ಸಿನಿಮಾ ತಂಡವು ಆರಂಭ ಮಾಡಿದ್ದಾರೆ. ನಿನ್ನೆ ತಮಿಳುನಾಡಿನಲ್ಲಿ ಸಿನಿಮಾದ ಪ್ರೆಸ್ ಮೀಟನ್ನು ಮಾಡಿದ್ದು, ಈ ಕೆಲವೇ ದಿನಗಳಲ್ಲಿ ಸಿನಿಮಾದ ಎರಡನೇ ಹಾಡು ಕೂಡ ರಿಲೀಸ್ ಆಗಲಿದೆ. ಈಗಾಗಲೇ ಸಿನಿಮಾವು ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ಅಷ್ಟು ದೊಡ್ಡ ರೀಚನ್ನು ಪಡೆದುಕೊಳ್ಳುವಲ್ಲಿ ಸಫಲವಾಗಿಲ್ಲ. ಕಂಗುವ ಎನ್ನುವ ಸಿನಿಮಾವು ಹಿಂದೆ ನಡೆದು ರಜನಿಕಾಂತ್ ಅವರ ವೇಟಯ್ಯಾನ್ ಎನ್ನುವ ಸಿನಿಮಾದೊಂದಿಗೆ ಈ ಚಿತ್ರವು ಕ್ಲಾಶ್ ಆಗಿ ರಿಲೀಸ್ ಆಗಲಿದೆ. ಕನ್ನಡದಿಂದ ಸೆಪ್ಟೆಂಬರ್ 12ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ರಾಣಿ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ರಿಲೀಸ್ ಆಗಿದೆ. ಸಿನಿಮಾವು ಪಕ್ಕಾ ಔಟ್ ಆ್ಯಂಡ್ ಔಟ್ ಕಮರ್ಷಿಯಲ್ ಚಿತ್ರವಾಗಲಿದ್ದು, ಒಳ್ಳೆಯ ರೀತಿಯಲ್ಲೇ ಸಿನಿಮಾ ತಂಡವು ಸಿನಿಮಾದ ಟ್ರೈಲರ್ ಅನ್ನು ಕಟ್ ಮಾಡಿದ್ದಾರೆ. ಸೆಪ್ಟೆಂಬರ್ 6ಕ್ಕೆ ಕನ್ನಡದಿಂದ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಅಣ್ಣ ಎನ್ನುವ ಸಿನಿಮಾದ ಹೊಸದೊಂದು ಹಾಡು ರಿಲೀಸ್ ಆಗಿದ್ದು, ಒಂದು ಚಿಕ್ಕ ಬಜೆಟ್ನ ಸಿನಿಮಾವು ಈಗಾಗಲೇ ಟ್ರೈಲರ್ನಿಂದ ಒಂದೊಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ. ಇನ್ನು ಸೆಪ್ಟೆಂಬರ್ 6ಕ್ಕೆ ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಈ ಡೇ ಇನ್ ಡಾಲರ್ಸ್ ಪೇಟೆ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಚಿತ್ರತಂಡವು ಆರಂಭ ಮಾಡಿದ್ದಾರೆ. ಪೃಥ್ವಿ ಅಂಬಾರ್ ಸಿನಿಮಾದಲ್ಲಿ ನಾಯಕ ನಟನಾಗಿ ನಟಿಸ್ತಾ ಇದ್ದು, ಈ ಚಿತ್ರದ ಟ್ರೈಲರ್ ಕೂಡ ಒಂದೊಳ್ಳೆಯ ನಿರೀಕ್ಷೆಯನ್ನು ಪಡೆದುಕೊಳ್ತಾ ಇದೆ. ಈ ಸಿನಿಮಾ ಆದ ಬಳಿಕ ಸೆಪ್ಟೆಂಬರ್ 6ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಮತ್ತೊಂದು kannada ಚಿತ್ರವಾಗಿದೆ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾ. ಸೆಪ್ಟೆಂಬರ್ 5ಕ್ಕೆ ಈ ಚಿತ್ರದ ಪ್ರೀಮಿಯರ್ ಶೋ ನಡೆಯಲಿದ್ದು, ಪ್ರೀಮಿಯರ್ ಶೋನ ಅಡ್ವಾನ್ಸ್ ಬುಕ್ಕಿಂಗ್ ಆರಂಭಗೊಂಡು ಒಂದು ಒಳ್ಳೆಯ ರೆಸ್ಪಾನ್ಸ್ ಅನ್ನು ಕೂಡ ಪಡೆದುಕೊಳ್ತಾ ಇದೆ.
ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ವಿಹಾನ್ ನಟಿಸಿದ್ದು, ಈಗಾಗಲೇ ಸಿನಿಮಾದ ಟ್ರೈಲರ್ ರಿಲೀಸ್ ಆಗಿ ವಿಜುವಲಿ ಒಳ್ಳೆ ರೀತಿಯಲ್ಲಿ ಕಂಡುಬಂದಿದೆ. ಈ ಸಿನಿಮಾ ರಿಲೀಸ್ ಆಗುವುದಕ್ಕಿಂತಲೂ ಒಂದು ದಿವಸ ಮೊದಲು ತಮಿಳು ನಟ Thalapathy Vijay ಅವರ the goat ಎನ್ನುವ ಸಿನಿಮಾವು ರಿಲೀಸ್ ಆಗ್ತಾ ಇದೆ. ಮಾನಾಡು ಎನ್ನುವ ಸೂಪರ್ ಹಿಟ್ ಸಿನಿಮಾ ಆದ ಬಳಿಕ ವೆಂಕಟ್ ಪ್ರಭು ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದು, ಈ ಸಿನಿಮಾ ಕೂಡ ಒಂದು ಟೈಮ್ ಟ್ರಾವೆಲರ್ ಸಿನಿಮಾವಾಗಲಿದೆ. ಸಿನಿಮಾದಲ್ಲಿ ಎರಡು ಪಾತ್ರದಲ್ಲಿ ಡ್ಯುಯಲ್ ರೋಲ್ನಲ್ಲಿ Thalapathy Vijay ಅವರು ನಟಿಸ್ತಾ ಇದ್ದು, ಡಿ ಏಜಿಂಗ್ ಟೆಕ್ನಾಲಜಿಯನ್ನು ಈ ಸಿನಿಮಾದಲ್ಲಿ ಬಳಸಿಕೊಳ್ಳಲಾಗಿದೆ. ಇದೀಗ ಈ ಚಿತ್ರವು ಕರ್ನಾಟಕದಲ್ಲಿ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಹಲವಾರು ಕಡೆಯಲ್ಲಿ ಆರಂಭ ಮಾಡಿ 4 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಮಾಡಿಕೊಂಡಿದೆ. ಸಿನಿಮಾವು ಕರ್ನಾಟಕದಲ್ಲಿ ಮೊದಲ ದಿನ 10 ಕೋಟಿ ಪ್ಲಸ್ ಕಲೆಕ್ಷನ್ ಮಾಡುವುದಂತೂ ಬಹುತೇಕ ಪಕ್ಕಾ ಆಗಿದ್ದು, ಈಗಾಗಲೇ ಈ ಸಿನಿಮಾವು ಬೆಂಗಳೂರಿನಲ್ಲಿ 930ಕ್ಕಿಂತಲೂ ಅಧಿಕ ಶೋನಲ್ಲಿ ಅಡ್ವಾನ್ಸ್ ಬುಕಿಂಗ್ ಆರಂಭಗೊಂಡಿದೆ. ಇದುವರೆಗೂ Thalapathy Vijay ಅವರ ಲಿಯೋ ಎನ್ನುವ ಸಿನಿಮಾವು ಮೊದಲ ದಿನ 1114 ಶೋಗಳಲ್ಲಿ ಬೆಂಗಳೂರಿನಲ್ಲಿ ಓಡಿತ್ತು. ಈ ಸಿನಿಮಾದ ರೆಕಾರ್ಡನ್ನು ಈ ಚಿತ್ರವು ಬ್ರೇಕ್ ಮಾಡುತ್ತಾ ಎನ್ನುವುದು ಕೂಡ ನೋಡಬೇಕಾಗಿದೆ. ಅದಕ್ಕಿಂತಲೂ 964 ಶೋಗಳ ಬೀಸ್ಟ್ ಎನ್ನುವ ಸಿನಿಮಾದ ರೆಕಾರ್ಡನ್ನು ಬ್ರೇಕ್ ಮಾಡಬೇಕು. ಇನ್ನು ಒಟ್ಟಾಗಿ ಚಿತ್ರವು ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ 100 ಕೋಟಿ ಪ್ಲಸ್ ಕಲೆಕ್ಷನ್ ಮಾಡುವುದಂತೂ ಬಹುತೇಕ ಪಕ್ಕ. ಯಾರೆಲ್ಲ ಸಿನಿಮಾಕ್ಕಾಗಿ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಅದು ಅಲ್ಲದೆ ತಮಿಳು ನಟ ಸೂರ್ಯ ಅವರ ಕಂಗುವ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ ಇದೀಗ ಚಿತ್ರತಂಡದ ಕಡೆಯಿಂದ ಈ ವಾರದಲ್ಲೇ ಬರ್ತಾ ಇದ್ದು, ನವೆಂಬರ್ 14 ಅಥವಾ 15ಕ್ಕೆ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಈಗಾಗಲೇ ಸಿನಿಮಾದ OTT rights ಬರೋಬ್ಬರಿ 100 ಕೋಟಿ ಮೊತ್ತಕ್ಕೆ ಅಮೆಜಾನ್ ಪ್ರೈಮ್ ವಿಡಿಯೋ ಪಡೆದುಕೊಂಡಿದೆ. ಸಿನಿಮಾದ ಓವರ್ಸೀಸ್ ರೈಟ್ಸ್ 35ರಿಂದ 40 ಕೋಟಿಗೆ ಮಾರಾಟಗೊಂಡಿದೆ ಎನ್ನುವ ಮಾಹಿತಿ ಕೂಡ ಇದೆ. ಅದು ಅಲ್ಲದೆ ಈ ಚಿತ್ರಕ್ಕೆ ಎರಡನೇ ಭಾಗ ಕೂಡ ಇರಲಿದ್ದು, ಸಿನಿಮಾದ ಕ್ಲೈಮ್ಯಾಕ್ಸ್ನಲ್ಲಿ ತಮಿಳು ನಟ ಕಾರ್ತಿ ಅವರು ಈ ಸಿನಿಮಾದಲ್ಲಿ ಬರಲಿದ್ದಾರೆ. ಆ ಬಳಿಕ ಅವರ ಪಾತ್ರ ಲೀಡ್ ಕೊಟ್ಟು ಎರಡನೇ ಭಾಗ ಮುಂದಿನ ವರ್ಷ ರಿಲೀಸ್ ಮಾಡಲು ಚಿತ್ರತಂಡವು ಸದ್ಯಕ್ಕೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗೆ ರಿಲೀಸ್ ಆಗಿ 20 ಕೋಟಿ ಕಲೆಕ್ಷನ್ ಅನ್ನು ದಾಟಿದೆ. ಸಿನಿಮಾವು ಸಕ್ಸಸ್ ಆಗಿ ಥಿಯೇಟರ್ಗಳಲ್ಲಿ ಓಡ್ತಾ ಇದ್ದು, ಈ ವಾರ ಸಿನಿಮಾಕ್ಕೆ ಸ್ಕ್ರೀನ್ ಕೌಂಟ್ ಇನ್ನೂ ಸ್ವಲ್ಪ ಕಡಿಮೆಯಾಗುವ ಚಾನ್ಸಸ್ ಕೂಡ ಇದೆ. ಇದೀಗ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಸಕ್ಸಸ್ ಕಾಣ್ತಾ ಇರುವ ಬೆನ್ನಲ್ಲೇ ಸಿನಿಮಾದ OTT release ಸದ್ದು ಕೇಳ್ತಾ ಇದ್ದು, ಸಿನಿಮಾದ OTT ರಿಲೀಸ್ಗೆ ಸಿನಿಮಾ ತಂಡವು ಸಜ್ಜುಗೊಂಡಿದ್ದಾರೆ. ಆದರೆ ಸದ್ಯಕ್ಕಂತೂ ಈ ಸಿನಿಮಾವು OTT release ಆಗ್ತಾ ಇಲ್ಲ. ಸೆಪ್ಟೆಂಬರ್ ತಿಂಗಳ ಕೊನೆಯಲ್ಲಿ, ಅಂದರೆ ಸೆಪ್ಟೆಂಬರ್ 27ಕ್ಕೆ ಅಥವಾ ಅಕ್ಟೋಬರ್ ತಿಂಗಳಿನಲ್ಲಿ ಈ ಚಿತ್ರದ OTT release ನಡೆಸಲಿದೆ ಎನ್ನುವ ಮಾಹಿತಿ ಇದೀಗ ಕೇಳಿ ಬರ್ತಾ ಇದೆ. Krishnam Pranaya Sakhi ಎನ್ನುವ ಸಿನಿಮಾ ಒಂದು rom com family entertainment cinema ಕೂಡ ಹೌದು. ಕನ್ನಡದಿಂದ ಸೆಪ್ಟೆಂಬರ್ 13ಕ್ಕೆ ರಿಲೀಸ್ ಆಗ್ತಾ ಇರುವ ವಿಕಾಸ ಪರ್ವ ಎನ್ನುವ ಒಂದು ಚಿಕ್ಕ ಚಿತ್ರದ ಒಫಿಷಿಯಲ್ ಟ್ರೈಲರ್ ಇದೀಗ ರಿಲೀಸ್ ಆಗಿದೆ. ಇನ್ನು ಈ ವರ್ಷದ ದೀಪಾವಳಿ ಪ್ರಯುಕ್ತ ಬಾಲಿವುಡ್ನಿಂದ ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ ರಿಲೀಸ್ ಆಗಲಿದೆ. ಈಗಾಗಲೇ ಸ್ತ್ರೀ ಸಿನಿಮಾದ ಎರಡನೇ ಭಾಗ ಈ ಜಾನರ್ನಲ್ಲೇ ಬಂದಿರುವ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸಕ್ಸಸ್ ಅನ್ನೇ ಕಂಡಿರುವುದರಿಂದ ಭೂಲ್ ಭುಲೈಯಾ ಸಿನಿಮಾದ ಮೂರನೇ ಭಾಗ ಕೂಡ ಒಂದೊಳ್ಳೆಯ ಕಲೆಕ್ಷನ್ ಅನ್ನು ಮಾಡುವ ನಿರೀಕ್ಷೆ ಇದೆ. ಕಾರ್ತಿಕ್ ಆರ್ಯನ್ ವಿದ್ಯಾ ಬಾಲನ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದು, ಈ ಸಿನಿಮಾವು ಈ ವರ್ಷದ ದೀಪಾವಳಿ ಪ್ರಯುಕ್ತ ರಿಲೀಸ್ ಆಗ್ತಾ ಇರುವುದರಿಂದ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಅಥವಾ ಅಪ್ಡೇಟ್ ಸಿನಿಮಾ ತಂಡದ ಕಡೆಯಿಂದ ಕೆಲವೇ ದಿನಗಳಲ್ಲಿ ರಿಲೀಸ್ ಆಗಲಿದೆ.
ಇನ್ನು ತೆಲುಗು ನಟ ಜೂನಿಯರ್ NTR ಅವರ RRR ಎನ್ನುವ ಸಿನಿಮಾ ರಿಲೀಸ್ ಆದ ಬಳಿಕ ರಿಲೀಸ್ ಆಗ್ತಾ ಇರುವ ದೇವಾರ ಸಿನಿಮಾದ ಮೊದಲ ಭಾಗದ ಮೂರನೇ ಹಾಡು ಇವತ್ತು ರಿಲೀಸ್ ಆಗ್ತಾ ಇದೆ. ಸಿನಿಮಾದಲ್ಲಿ ಜಾಹ್ನವಿ ಕಪೂರ್ ನಾಯಕ ನಟಿಯಾಗಿ ನಟಿಸ್ತಾ ಇದ್ದು, ಸಿನಿಮಾಕ್ಕೆ ಸಂಗೀತ ನಿರ್ದೇಶನವನ್ನು ಅನಿರುದ್ಧ್ ರವಿಚಂದರ್ ಅವರು ಮಾಡಿದ್ದಾರೆ. ಈಗಾಗಲೇ ಸಿನಿಮಾದ ಎರಡು ಹಾಡು ಒಂದೊಳ್ಳೆಯ ರೆಸ್ಪಾನ್ಸ್ ಅನ್ನೇ ಪಡೆದುಕೊಂಡಿದೆ. ದೇವರ ಸಿನಿಮಾದ ಮೊದಲ ಭಾಗ ಈ ಬರುವ ಸೆಪ್ಟೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗಲಿದೆ. KVN productions ಅವರು ಈ ಸಿನಿಮಾವನ್ನು ಕರ್ನಾಟಕದಾದ್ಯಂತ ವಿತರಣೆ ಮಾಡಲಿದ್ದಾರೆ. ಬಾಲಿವುಡ್, ತಮಿಳು ಸಿನಿಮಾ ರಂಗ ಆದ ಬಳಿಕ ಮಲಯಾಳಂ ಸಿನಿಮಾ ರಂಗದಿಂದ ಇದೀಗ ಒಂದು ಸಿನಿಮ್ಯಾಟಿಕ್ ಯೂನಿವರ್ಸ್ನ ಅಧಿಕೃತವಾದ ಘೋಷಣೆ ನಡೆದಿದೆ. ಮಲಯಾಳಂನಲ್ಲಿ ಒಂದು ದೊಡ್ಡ ಸದ್ದನ್ನೇ OTTಯಲ್ಲಿ ಮಾಡಿದ್ದ ಚಿತ್ರವಾಗಿತ್ತು ಮಿನ್ನಲ್ ಮುರಳಿ ಎನ್ನುವ ಸೂಪರ್ ಹೀರೋ ಸಿನಿಮಾ. ಈ ಸಿನಿಮಾಕ್ಕೆ ಎರಡನೇ ಭಾಗ ಕೂಡ ಈಗಾಗಲೇ ಕನ್ಫರ್ಮ್ ಆಗಿದೆ. ಎರಡನೇ ಭಾಗ ಸದ್ಯಕ್ಕಂತೂ ಬರ್ತಾ ಇಲ್ಲ. ಈ ಸಿನಿಮಾವನ್ನು ನಿರ್ಮಾಣ ಮಾಡಿರುವ ವೀಕೆಂಡ್ ಬ್ಲಾಕ್ಬಸ್ಟರ್ಸ್ ಅವರು ಇದೀಗ ಸಿನಿಮ್ಯಾಟಿಕ್ ಯೂನಿವರ್ಸ್ ಅನ್ನು ಘೋಷಣೆ ಮಾಡಿದ್ದು, ವೀಕೆಂಡ್ ಸಿನಿಮ್ಯಾಟಿಕ್ ಯೂನಿವರ್ಸ್ ಎನ್ನುವ ರೀತಿಯಲ್ಲಿ ಬರಲಿದೆ. ಈ ಸಿನಿಮ್ಯಾಟಿಕ್ ಯೂನಿವರ್ಸ್ನಿಂದ ಮುಂದೆ ಬರ್ತಾ ಇರುವ ಡಿಟೆಕ್ಟಿವ್ ಉಜ್ವಲನ್ ಎನ್ನುವ ಸಿನಿಮಾದ ಅಧಿಕೃತವಾದ ಘೋಷಣೆ ಅನೌನ್ಸ್ಮೆಂಟ್ ವಿಡಿಯೋ ಇದೀಗ ರಿಲೀಸ್ ಆಗಲಿದೆ. ಸಿನಿಮಾವು 2025ರಲ್ಲಿ ರಿಲೀಸ್ ಆಗಲಿದ್ದು, ಬದಲಾಗಿ ಮಲಯಾಳಂ ಭಾಷೆಯಲ್ಲಿ ಮಾತ್ರವೇ ರಿಲೀಸ್ ಆಗುವ ಚಾನ್ಸಸ್ ಇದೆ. ಈ ಸಿನಿಮಾದೊಂದಿಗೆ ಮಿನ್ನಲ್ ಮುರಳಿ ಎನ್ನುವ ಸಿನಿಮಾಕ್ಕೆ ಕನೆಕ್ಟ್ ಅನ್ನು ಮಾಡಲು ಚಿತ್ರತಂಡವು ಪ್ಲಾನ್ ಅನ್ನು ಮಾಡಿಕೊಂಡಿದ್ದು, ಈ ಕುರಿತು ಅಧಿಕೃತವಾಗಿ ಕನ್ಫರ್ಮ್ ಕೂಡ ಮಾಡಿದ್ದಾರೆ. ಈ ಸಿನಿಮಾದಲ್ಲಿ ಧ್ಯಾನ್ ಶ್ರೀನಿವಾಸನ್ ಎನ್ನುವ ನಟ ಪ್ರಮುಖ ಪಾತ್ರದಲ್ಲಿ ನಟಿಸಲಿದ್ದಾರೆ. ಕನ್ನಡದಿಂದ ಕೂಡ ಸಿನಿಮ್ಯಾಟಿಕ್ ಯೂನಿವರ್ಸ್ಗಳು ಮುಂದಿನ ದಿನಗಳಲ್ಲಿ ಬರಲಿದ್ದು, ಅವುಗಳಲ್ಲಿ ಪ್ರಮುಖ ಸಿನಿಮ್ಯಾಟಿಕ್ ಯೂನಿವರ್ಸ್ ಆಗಿದೆ KGF universe. ಆದರೆ ಇದುವರೆಗೂ kannada ಸಿನಿಮ್ಯಾಟಿಕ್ ಯೂನಿವರ್ಸ್ನಿಂದ ಅಧಿಕೃತವಾಗಿ ಯಾವುದೇ ಸಿನಿಮ್ಯಾಟಿಕ್ ಯೂನಿವರ್ಸ್ನ ಘೋಷಣೆಯಾಗಿಲ್ಲ. ಒಟ್ಟಿನಲ್ಲಿ ಕನ್ನಡದ ಸಿನಿಮ್ಯಾಟಿಕ್ ಯೂನಿವರ್ಸ್ಗಾಗಿ ಯಾರೆಲ್ಲ ಕಾಯ್ತಾ ಇದ್ದೀರಿ ಎನ್ನುವುದನ್ನು ಕಮೆಂಟ್ ಮಾಡಿ ತಿಳಿಸಿ. ಇಂತಹ kannada ಸಿನಿಮಾ ಸುದ್ದಿಗಳಿಗಾಗಿ ನಮ್ಮ ಚಾನೆಲನ್ನು ಈಗಲೇ ಸಬ್ಸ್ಕ್ರೈಬ್ ಮಾಡಿ.